ಅಂಬಾಯಿ ಅವ್ರನ್ನ ಆಗಷ್ಟೇ ನಾಮಿನೇಟ್ ಮಾಡಿದ್ರು, ಅವ್ರನ್ನ ತೆಗೆದು ಮತ್ತೆ ನಿಮ್ಮನ್ನ ನಾಮಿನೇಟ್ ಮಾಡಿದ್ರು.
ತೆಗಿಲಿಲ್ಲ ಅವ್ರನ್ನ, ಸ್ಟೇಟಿಗೆ ಕಳಿಸಿದ್ರು.
ಅದೇ ಇಲ್ಲಿ ಹೆಂಗೂ ಇಲ್ಲಿ ತೆಗಿಬೇಕಾಯ್ತಲ್ಲ.
ಪ್ರಮೋಷನ್ ಮಾಡಿದ್ರೆ ಒಂದು ಖಾಲಿ ಆಗ್ತದಲ್ಲ ಸರ್.
ಹಾ, ಪ್ರಮೋಷನ್ ಖಾಲಿ ಆಗ್ಲಿಕ್ಕೆ ಕಾರಣ ಏನಂತಂದ್ರೆ ಹಿಂದಿನ ಅಧ್ಯಕ್ಷರು ಇವತ್ತು ನೀವು ದಮ್ಮಿದ್ರೆ ತಾಕತ್ತಿದ್ರೆ ಬಂದು ನಾಮಿನೇಷನ್ ಮಾಡಂತಕ್ಕಂಥ ಮಾತನ್ನು ಹೇಳಿದ್ರು. ಸೊ ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾನು ಹಿಂದಿನ ಅಧ್ಯಕ್ಷರು, ಸೊ ಹಾಗಾಗಿ ನಾನು ದಮ್ಮು ತಾಕತ್ತು ತೋರಿಸೋ ಸಲುವಾಗಿ ಬಂದು ಇವತ್ತು ಅಧ್ಯಕ್ಷನಾಗಿದ್ದೇನೆ. ಎಲ್ಲ ನಿರ್ದೇಶಕರ ಸಹಾಯದೊಂದಿಗೆ, ನಿರ್ದೇಶಕರ ಸಹಕಾರದೊಂದಿಗೆ ನಾನಿಲ್ಲಿ ಬಂದು ಅಧ್ಯಕ್ಷನಾಗಿದ್ದೇನೆ.
ಅಲ್ಲ, ನಿಮ್ದೇ ಪಕ್ಷದೊಳಗಡೆ ಯಾಕೆ ಇಷ್ಟು ಗೊಂದಲ?
ಈಗ ನೋಡ್ರಿ, ಇದು ಒಂದು ಕೋಆಪರೇಟಿವ್ ಸೊಸೈಟಿ, ಇದು ಪಕ್ಷ ಭೇದ ಇದರಲ್ಲಿ ಬರೋದಿಲ್ಲ. ಇದು ಒಂದು ಸಂಸ್ಥೆ. ಇದರಲ್ಲಿ ನಾವೆಲ್ಲರೂ ಆಯ್ಕೆಯಾದಂಥವ್ರು, ನಾಮ ನಿರ್ದೇಶನ ಆದಂಥವ್ರು ಒಂದು ದೊಡ್ಡ ಜವಾಬ್ದಾರಿಯನ್ನು ಇವತ್ತು ನಮಗೆ ಕೊಟ್ಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಸಹಕಾರದೊಂದಿಗೆ ಇದನ್ನ ಉತ್ತಮ ಗುಣಮಟ್ಟದಲ್ಲಿ ಬೆಳೆಸ್ತಕ್ಕಂಥ ಕೆಲಸವನ್ನ, ಯಾಕಂದ್ರೆ ಸರ್ಕಾರ ನಮ್ಮದೇ ಇರೋದ್ರಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಹೆಚ್ಚು ರೈತರಿಗೆ ಆಸಕ್ತಿ ವಹಿಸಿ ಕೆಲಸ ಮಾಡೋದ್ರಿಂದ ಅವರ ಆಶೀರ್ವಾದದೊಂದಿಗೆ ಇದನ್ನ ಉತ್ತುಂಗಕ್ಕೆ ಏರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಸರ್, ದಮ್ಮು ತಾಕತ್ತಿನ ಸವಾಲ್ ಹಾಕಿದ್ದು ನಿಮಗೆ ಹಾಕಿದ್ರ ಅಥವಾ ಕೊಪ್ಪಳದವ್ರು ಯಾರಾದ್ರು ಅಂತ ಕೇಳಿ.
ಈಗ ಅಧ್ಯಕ್ಷರಾಗಿದ್ದೀವಿ, ಹೇಳಿದೀವಿ, ಯಾರು ಹಾಕಿದ್ದಾರೆ, ಯಾಕಂದಿದ್ದಾರೆ ಅವರು
ಅಲ್ಲ ಸರ್,
ಅಲ್ಲ, ನೀವು
ಕೇಳಬೇಕು.
ನಿರ್ದೇಶಕರ ಮುಂದೆ ಹೇಳಿದ್ರ ಅಂತ
ಸ್ಪಷ್ಟನೆ ಕೊಡ್ಬೇಕಲ್ಲ, ಸ್ಪಷ್ಟನೆ ಕೊಡ್ಬೇಕು.
ಯಾವುದು?
ನಿರ್ದೇಶಕರುಗಳಿಗೆ ಆ ಥರ ಹೇಳಿದ್ರ ಅಥವಾ ನಿಮ್ಗೆ ಏನಾದ್ರು ಹೇಳಿದ್ರ?
ಅಲ್ಲಲ್ಲ, ಅಲ್ಲ, ನೇರ ನೇರ
ನಿಮಗೆ ಏನಾರು ಹೇಳಿದ್ರ ಅಂತ?
ಇಲ್ಲ ಇಲ್ಲ ಇಲ್ಲ, ಸಂಭಾಷಣೆ ನಡೀತಕ್ಕಂಥ ಸಂದರ್ಭದಲ್ಲಿ ನಿರ್ದೇಶಕರಿಗೇನಿಲ್ಲ, ವಾಗ್ವಾದ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು.
ಸಂಭಾಷಣೆ ನಡೆಯುವಾಗ.
ಸೊ ಈಗ ಆಗಿದೆ, ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಬೇಡ. ಈಗ ಆಗಿದ್ದೀವಿ, ಡೆವಲಪ್ಮೆಂಟ್ ಬಗ್ಗೆ ನೀವು ಸಹಕಾರ ಮಾಡ್ರಿ, ನಿಮ್ಮ ಜೊತೆಗೆ ನಾವಿರ್ತೇವೆ, ರೈತರ ಜೊತೆಗೆ ನಾವಿರ್ತೇವೆ.
ಸರ್, ಅಂದ್ರೆ ಆ ಸವಾಲನ್ನ ಸವಾಲಾಗಿ ಸ್ವೀಕರಿಸಿ ನೀವು ಅಧ್ಯಕ್ಷರಾಗಿದ್ದೀರಿ ಸರ್.
ಈ ಹಿಂದಿನ ಅಧ್ಯಕ್ಷರ ಅವಧಿಯಲ್ಲಿ
ಡೆಫಿನೆಟ್ ಡೆಫಿನೆಟ್.
ಸರ್, ಈ ಹಿಂದಿನ ಅಧ್ಯಕ್ಷರ ಅವಧಿಯಲ್ಲಿ ಇದೇ ನೀವು ಏನ್ ಪ್ರೆಸ್ ಮೀಟ್ ಮಾಡ್ತೀರಿ, ಇಲ್ಲಿ ಏನು ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಅಂತಂದೇಳಿ ಅಂದ್ರು, ಅದ್ರ ಬಗ್ಗೆ ಸಾಕಷ್ಟು ಆರೋಪಗಳಿದಾವೆ. ಅದ್ರ ಜೊತೆಗೆ ಈ ಒಂದು ಮಿಲ್ಕ್ ಪೌಡರ್ ಆರೋಪಗಳಿದಾವೆ. ಇದ್ರ ಬಗ್ಗೆ ಒಬ್ಬ ಈ ಒಂದು ಅಡಿಪಾಯ ಹಾಕಿದಂತ ಸದಸ್ಯರಾದಂತ ಕರೂರ್ ತಿಮ್ಮಾರೆಡ್ಡಿ ಅವರೇ ಭೀಮಾ ನಾಯ್ಕರ ವಿರುದ್ಧ ಸಾಕಷ್ಟು ಕೋರ್ಟ್ ಇದೆ. ಈ ವಿಚಾರದಲ್ಲಿ ನಿಮ್ಮನ್ನ ದಮ್ಮು ತಾಕತ್ತಂತ ಕೆದಕಿದ್ದಾರೆ. ಅವ್ರನ್ನೆಲ್ಲ ನೀವು ಫಾಲೋ ಅಪ್ ಮಾಡ್ತೀರಾ?
ಈಗ ನೋಡ್ರಿ, ಹಿಂದೆ ಏನ್ ನಡೆದಿದೆನೋ ಅದನ್ನ ನಾನು ಇವತ್ತು ತಾನೇ ಅಧ್ಯಕ್ಷರಾಗಿದ್ದೇನೆ. ನಮ್ಮ ನಿರ್ದೇಶಕರ ಸಹಾಯದಿಂದ ಮುಂದಿನ ದಿನ ಚರ್ಚೆ ಮಾಡಿ ಇವತ್ತು ಅದು ಯಾವುದಕ್ಕೂ ಕೂಡ ಅವಕಾಶ ಕೊಡದೇನೆ ಈ ಸಂಸ್ಥೆಯನ್ನ ಉತ್ತಮ ಗುಣಮಟ್ಟದಲ್ಲಿ ಉಳಿಸ್ತಕ್ಕಂಥ ಚರ್ಚೆ ಮಾಡೋಣ.
ಸರ್, ಈಗಾಗಲೇ ಸಾಕಷ್ಟು ಸಾಲದಲ್ಲಿದೆ, ಅದನ್ನ ಹೇಗೆ ನಿಭಾಯಿಸ್ತೀರಂತ?
ಸರ್, ಈಗ ಭೀಮಾ ನಾಯ್ಕ ಅವರು.
ಈಗ ಸಾಲದಲ್ಲಿದೆ ಅಂತೇಳಿ ನಮ್ಮ ನಿರ್ದೇಶಕರು ಇವತ್ತು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಏನು ಹೆಚ್ಚು ಲಾಭ ಬರಲಿಕ್ಕೆ ಏನು ಸಹಕಾರ ಆಗ್ತದೆ, ರೈತರಿಗೆ ಇದರಿಂದ ಲಾಭ ಆಗ್ತದೆ, ಅದ್ರ ಬಗ್ಗೆ ಒತ್ತು ಕೊಡ್ತಕ್ಕಂಥ ಕೆಲಸ.